ನಮಸ್ಕಾರ. ಒಂಬತ್ತನೇ ತರಗತಿಯ ಕನ್ನಡ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬರುವಂತಹ ಬೆಂಬಲಿತ ಕಲಿಕಾ ಫಲ ಗಾದೆ ಮಾತು ಗ್ರಹಿಸಿ ಉತ್ತರಿಸು ಅನ್ನುವಂಥದ್ದು ಆಗಿದೆ. ಇಲ್ಲಿ ಪುಟ ಸಂಖ್ಯೆ ನೂರರಿಂದ ನೂರ ಎರಡರವರೆಗಿನ ಪುಟ ಸಂಖ್ಯೆಯಲ್ಲಿ ಬರುವಂತಹ ಚಟುವಟಿಕೆಗಳನ್ನ ಉತ್ತರಿಸುವುದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಗಾದೆ ಮಾತು ಗ್ರಹಿಸಿ ಉತ್ತರಿಸು ಅನ್ನುವಂಥದ್ದು ಇಲ್ಲಿರುವಂತಹ ಚಟುವಟಿಕೆಗಳಿಗೆ ಇರುವಂತದ್ದು ಆಗಿದೆ. ಚಟುವಟಿಕೆ ಒಂದು, ಕೊಟ್ಟಿರುವ ಗಾದೆಯನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಒಂದು ಗಾದೆಯನ್ನ ಕೊಟ್ಟಿದ್ದಾರೆ, ಅದನ್ನ ಓದಿ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಹಿರಿಯರ ಅನುಭವದ ನುಡಿಯೇ ಗಾದೆ. ಕಿರಿದಾದ ವಾಕ್ಯದಲ್ಲಿ ಹಿರಿದಾದ ಅರ್ಥವನ್ನು ಕೊಡುವುದೇ ಗಾದೆಯ ವೈಶಿಷ್ಟ್ಯ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಎಂಬ ಮಾತಿನಿಂದಲೇ ಗಾದೆಯ ಮಹತ್ವವನ್ನು ಅರಿಯಬಹುದು. ಸತ್ಯಕ್ಕೆ ಸಮೀಪವಾಗಿದ್ದು ಜನರನ್ನು ಸನ್ಮಾರ್ಗದಲ್ಲಿ ಕೊಂಡೊಯ್ಯುವ ಶಕ್ತಿ ಗಾದೆಗಳಿಗಿದೆ. ಅಂತಹ ಒಂದು ಗಾದೆಯೇ ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ ಅನ್ನುವಂಥದ್ದು ಆಗಿದೆ. ಇನ್ನು ನೆಕ್ಸ್ಟ್ ಪ್ಯಾರಾಗ್ರಾಫ್ ನಲ್ಲಿ ಚಿಂತೆ ಎಂಬುದು ಮನುಷ್ಯನ ಬದುಕನ್ನು ಹಾಳುಗೆಡುತ್ತದೆ. ಚಿಂತೆಯಿಂದ ಮನುಷ್ಯನು ಮಾನಸಿಕವಾಗಿ ದೈಹಿಕವಾಗಿ ದುರ್ಬಲನಾಗುತ್ತಾನೆ. ಎಷ್ಟೇ ಐಶ್ವರ್ಯ ಸಂಪತ್ತುಗಳಿದ್ದರೂ ಚಿಂತೆಯಿಂದ ಕೂಡಿದವನಿಗೆ ಅದನ್ನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಚಿಂತೆಯಿಂದ ಬಳಲುವವನು ಮುಪ್ಪಿನತ್ತ ಸಾಗುತ್ತಾ ಸಾವಿನ ಕದ ತಟ್ಟುತ್ತಾನೆ. ಆದರೆ ಚಿಂತೆ ಇಲ್ಲದೆ ಸಂತೋಷದಿಂದ ಬದುಕುವವನು ದೃಢಕಾಯನು, ಆರೋಗ್ಯವಂತನೂ ಆಗಿ ದೀರ್ಘಾಯುಸ್ಸನ್ನು ಪಡೆಯುತ್ತಾನೆ. ನಿದ್ರಾಹೀನತೆ ಎನ್ನುವುದು ಅವನ ಬಳಿ ಸುಳಿಯುವುದಿಲ್ಲ. ಸಂತೆಯ ಗಲಾಟೆಯಲ್ಲಿ ಅವನು ಚೆನ್ನಾಗಿ ನಿದ್ರಿಸಬಲ್ಲ, ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬಲ್ಲ ಎನ್ನುವುದು ಮೇಲಿನ ಗಾದೆ ಅರ್ಥ. ಇದೇ ಅರ್ಥದ ಗಾದೆ ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ ಆಗಿದೆ. ಈ ರೀತಿಯಾಗಿ ಇಲ್ಲಿ ಒಂದು ಗಾದೆಯನ್ನು ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ ಇರುವಂತದ್ದು, ಮನುಷ್ಯನ ಬದುಕನ್ನು ಹಾಳುಗೆಡುವುದು ಯಾವುದು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಮನುಷ್ಯನ ಬದುಕನ್ನು ಹಾಳುಗೆಡುವುದು ಯಾವುದಕ್ಕೆ ಅನ್ನೋದಂತೆ ಇಲ್ಲಿ ಉತ್ತರಿಸಬೇಕಾಗಿರುವಂತದ್ದು ಚಿಂತೆ. ಮನುಷ್ಯನ, ಇದನ್ನು ಮನುಷ್ಯನ ಮಾಡ್ಕೊಳ್ಳಿ, ಮನುಷ್ಯನ ಬದುಕನ್ನು ಹಾಳುಗೆಡುವುದು. ಇನ್ನು ಎರಡನೇ ಪ್ರಶ್ನೆ, ಚಿಂತೆಯಿಂದ ಮನುಷ್ಯ ಹೇಗೆಲ್ಲ ದುರ್ಬಲನಾಗುತ್ತಾನೆ? ಚಿಂತೆಯಿಂದ ಮನುಷ್ಯ ಮಾನಸಿಕವಾಗಿ ದೈಹಿಕವಾಗಿ ದುರ್ಬಲನಾಗುತ್ತಾನೆ. ಇನ್ನು ಮೂರನೇ ಪ್ರಶ್ನೆ, ಸಂತೋಷದಿಂದ ಕೂಡಿದ ಮನುಷ್ಯ ಹೇಗಿರುತ್ತಾನೆ? ಸಂತೋಷದಿಂದ ಕೂಡಿದ ಮನುಷ್ಯ ದೃಢಕಾಯನು, ಆರೋಗ್ಯವಂತನು, ದೀರ್ಘಾಯುಸ್ಸನು ಆಗಿರುತ್ತಾನೆ. ಇನ್ನು ನಾಲ್ಕನೇ ಪ್ರಶ್ನೆ, ಶರೀರ ಮತ್ತು ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಹೇಗೆ ಅಂತ ಹೇಳಿ ಕೇಳಿರುವುದು. ಚಿಂತೆ ಇಲ್ಲದೆ ಸಂತೋಷದಿಂದ ಬದುಕುವುದರಿಂದ ಶರೀರ ಮತ್ತು ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಾಧ್ಯ. ಇನ್ನು ಚಟುವಟಿಕೆ ಎರಡು ಕೊಟ್ಟಿರುವಂತದ್ದು, ಕೊಟ್ಟಿರುವ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಕೆಲವೊಂದು ಗಾದೆಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ವಿಸ್ತರಿಸಿ ಬರೀಬೇಕಾಗಿರುವಂತದ್ದು. ಮೊದಲನೇದು, ಇಬ್ಬರ ಜಗಳ ಮೂರನೆಯವನಿಗೆ ಲಾಭ ಅನ್ನುವಂತ ಗಾದೆಯನ್ನು ಕೊಟ್ಟಿರುವಂತದ್ದು. ಇದನ್ನ ವಿಸ್ತರಿಸಿ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನಾವು ಮಾದರಿಯಾಗಿ ವಿಸ್ತರಿಸಿಕೊಂಡು ಬಂದಿರುವಂತದ್ದು, ನೀವು ಗಮನಿಸಿ ನಿಮ್ಮದೇ ರೀತಿಯಲ್ಲಿ ಉತ್ತರಿಸಬಹುದು.
ಹಿರಿಯರ ಅನುಭವದ ನುಡಿಯೇ ಗಾದೆ. ಕಿರಿದಾದ ವಾಕ್ಯದಲ್ಲಿ ಹಿರಿದಾದ ಅರ್ಥವನ್ನು ಕೊಡುವುದೇ ಗಾದೆಯ ವೈಶಿಷ್ಟ್ಯ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಎಂಬ ಮಾತಿನಿಂದಲೇ ಗಾದೆಯ ಮಹತ್ವವನ್ನು ಅರೆಯಬಹುದು. ಸತ್ಯಕ್ಕೆ ಸಮೀಪವಾಗಿದ್ದು ಜನರನ್ನು ಸನ್ಮಾರ್ಗದಲ್ಲಿ ಕೊಂಡೊಯ್ಯುವ ಶಕ್ತಿ ಗಾದೆಗಳಿಗಿದೆ. ಅಂತಹ ಒಂದು ಗಾದೆಯೇ ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ಜಗಳ ಮನುಷ್ಯನ ಪ್ರಗತಿಯನ್ನು ಹಾಳು ಮಾಡುವುದಾಗಿದೆ. ಅದರಲ್ಲಿ ಇಬ್ಬರ ಪರಸ್ಪರ ತಮ್ಮ ಮಧ್ಯದಲ್ಲಿ ಜಗಳ ಆಡಲು ಪ್ರಾರಂಭಿಸಿದರೆ ಅದರಿಂದ ಬೇರೆಯವರು ಲಾಭ ಪಡೆಯುತ್ತಾರೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಕೋತಿ ಮತ್ತು ಬೆಣ್ಣೆಯ ನ್ಯಾಯವಾಗಿರುವುದು. ಎರಡು ಬೆಕ್ಕುಗಳು ಬೆಣ್ಣೆಗಾಗಿ ತಮ್ಮ ತಮ್ಮಲ್ಲಿ ಜಗಳ ಮಾಡುತ್ತಾ ಇರುವಾಗ ಅದನ್ನು ಸಮವಾಗಿ ಪಾಲು ಮಾಡುವುದಾಗಿ ಹೇಳಿ ಎಲ್ಲ ಬೆಣ್ಣೆಯನ್ನು ಕೋತಿಯು ತಿಂದು ಹೋಗುವುದು. ಇದೇ ಅರ್ಥವನ್ನು ಈ ಗಾದೆಯು ತಿಳಿಸಿಕೊಡುತ್ತದೆ. ಈ ರೀತಿಯಾಗಿ ಇದಕ್ಕೆ ಉತ್ತರಿಸಬಹುದು. ಇನ್ನು ನೆಕ್ಸ್ಟ್ ಇರುವಂತದ್ದು ಕೂತು ತಿನ್ನುವವನಿಗೆ ಕುಡಿಕೆ ಹೊನ್ನು ಸಾಲದು ಅನ್ನುವಂಥದ್ದು ಕೊಟ್ಟಿರುವಂತದ್ದಾಗಿದೆ. ಇದಕ್ಕೆ ಯಾವ ರೀತಿಯಾಗಿ ಉತ್ತರಿಸಬಹುದು ಅಂತ ಹೇಳಿ ನೋಡಿದಾಗ, ಹಿರಿಯರ ಅನುಭವದ ನುಡಿಯೇ ಗಾದೆ. ಕಿರಿದಾದ ವಾಕ್ಯದಲ್ಲಿ ಹಿರಿದಾದ ಅರ್ಥವನ್ನು ಕೊಡುವುದೇ ಗಾದೆಯ ವೈಶಿಷ್ಟ್ಯ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಎಂಬ ಮಾತಿನಿಂದಲೇ ಗಾದೆಯ ಮಹತ್ವವನ್ನು ಅರಿಯಬಹುದು. ಸತ್ಯಕ್ಕೆ ಸಮೀಪವಾಗಿದ್ದು ಜನರನ್ನು ಸನ್ಮಾರ್ಗದಲ್ಲಿ ಕೊಂಡೊಯ್ಯುವ ಶಕ್ತಿ ಗಾದೆಗಳಿಗಿದೆ. ಅಂತಹ ಒಂದು ಗಾದೆಯೇ ಕೂತು ತಿನ್ನುವವನಿಗೆ ಕುಡಿಕೆ ಹೊನ್ನು ಸಾಲದು. ಮನುಷ್ಯ ತನ್ನ ಜೀವನವನ್ನು ಸಾಗಿಸಲು ದುಡಿಮೆ ಬಹಳ ಅವಶ್ಯಕ. ಇದರಿಂದ ಬರುವ ಹಣದಿಂದ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವುದು ಸಾಮಾನ್ಯವಾಗಿದೆ. ಆದರೆ ತನ್ನ ಹತ್ತಿರ ಬಹಳ ಇದೆ ಎಂದು ಸೋಮಾರಿಯಾಗಿ ಕುಳಿತು ಇರುವುದನ್ನೆಲ್ಲ ಅನವಶ್ಯಕವಾಗಿ ಖರ್ಚು ಮಾಡುತ್ತಾ ಹೋಗಿದ್ದೇ ಆದಲ್ಲಿ ಅದು ದೀರ್ಘಕಾಲ ಉಳಿಯುವುದಕ್ಕೆ ಸಾಧ್ಯವಿಲ್ಲ ಎನ್ನುವುದು ಈ ಗಾದೆಯ ಅರ್ಥವಾಗಿದೆ. ಈ ರೀತಿಯಾಗಿ ಈ ಗಾದೆಗೆ ಸಂಬಂಧಿಸಿದಂತೆ ಉತ್ತರಿಸಬಹುದಾಗಿರುವಂತದ್ದು. ಇನ್ನು ನೆಕ್ಸ್ಟ್ ಪುಟದಲ್ಲಿರುವಂತದ್ದು ಚಟುವಟಿಕೆ ಮೂರು, ಕೊಟ್ಟಿರುವ ಗಾದೆ ಮಾತುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಗಾದೆ ಮಾತುಗಳನ್ನು ಕೊಟ್ಟಿದ್ದಾರೆ, ಇವುಗಳನ್ನ ಹೊಂದಿಸಿ ಬರೆಯಬೇಕಾಗಿರುವಂತದ್ದು. ಇಲ್ಲಿ ಅ ಭಾಗ ಕೊಟ್ಟಿದ್ದಾರೆ, ಇಲ್ಲಿ ಬ ಭಾಗ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರವನ್ನ ಇಲ್ಲಿ ಬರೆಯಬೇಕಾಗಿರುವಂತದ್ದಾಗಿದೆ. ಹಾಸಿಗೆ ಇದ್ದಷ್ಟು ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಬ ಭಾಗದಲ್ಲಿ ಇವುಗಳನ್ನೆಲ್ಲ ಕೊಟ್ಟಿರುವಂತದ್ದಾಗಿದೆ. ಆನೆ ಕೊಟ್ಟರು ಬಾರದು, ನೆಂಟರ ಮೇಲೆ ಪ್ರೀತಿ, ಮಗಳಿಗೆ ಗಂಡನ ಚಿಂತೆ, ಕಾಲು ಚಾಚು, ಎಮ್ಮೆಗೆ ಬರೆ ಹಾಕು ಅನ್ನುವಂಥದ್ದಾಗಿದೆ. ಇವುಗಳನ್ನ ಹೊಂದಿಸಿ ಉತ್ತರಿಸಬೇಕಾಗಿರುವಂತದ್ದು. ಹಾಸಿಗೆ ಇದ್ದಷ್ಟು ಏನ್ ಬರುವಂತದ್ದು? ಕಾಲು ಚಾಚು ಬರುವಂತದ್ದಾಗಿದೆ. ಇಲ್ಲಿ ಉತ್ತರಿಸಬೇಕಾಗಿರುವಂತದ್ದು ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಇನ್ನು ಎತ್ತಿಗೆ ಜ್ವರ ಬಂದರೆ ಏನ್ ಬರಿಬೇಕಾಗಿರುವಂತದ್ದು? ಎಮ್ಮೆಗೆ ಬರೆ ಹಾಕು ಅಂತ ಹೇಳಿ ಹೇಳುವಂತ ಗಾದೆ ಆಗಿರುವಂತದ್ದು. ಇನ್ನು ನೆಕ್ಸ್ಟ್ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು ಅಂತ ಹೇಳಿ ಈ ಒಂದು ಗಾದೆಯನ್ನು ನಾವು ಗಮನಿಸುವಂತದ್ದಾಗಿದೆ. ಇನ್ನು ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ, ಅಜ್ಜಿಗೆ ಅರಿವೇ ಚಿಂತೆ, ಮಗಳಿಗೆ ಗಂಡನ ಚಿಂತೆ. ಈ ರೀತಿಯಾಗಿ ಗಾದೆಗಳನ್ನ ಇಲ್ಲಿ ಸರಿಯಾಗಿ ಜೋಡಿಸಬೇಕಾಗಿರುವಂತದ್ದಾಗಿದೆ. ಹೀಗೆ ಈ ಒಂದು ಚಟುವಟಿಕೆಗೆ ಸಂಬಂಧಿಸಿದಂತೆ ನಾವಿಲ್ಲಿ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ಚಟುವಟಿಕೆಗಳಿಗೆ ಸಂಬಂಧಿಸಿರುವಂತಹ ಮಾದರಿ ಉತ್ತರಗಳ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಕಾಣಿಸ್ತಾ ಇರ್ತದೆ. ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಬೇಕಾಗಿರುವಂತಹ ಎಲ್ಲ ವಿಡಿಯೋಗಳು ಕಾಣಿಸ್ತಾ ಇರುವಂತದ್ದಾಗಿರ್ತದೆ. ಇಷ್ಟವಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಂಡು ಬರ್ಬೋದಾಗಿರುವಂತದ್ದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.